ಹಲೋ, ನಮಸ್ತೆ ಎಲ್ರಿಗೂ. ಏನೇ ಟ್ರೈ ಮಾಡಿದರೂ ಮೆತ್ತಗಾಗಿರುವಂಥ ಮೆದು ಮೆದುವಾಗಿರುವಂಥ ಚಪಾತಿ ಮಾಡೋದಕ್ಕಾಗಲ್ಲ. ಚಪಾತಿ ಮಾಡಿದ ತಕ್ಷಣ ಅಥವಾ ಸ್ವಲ್ಪ ಹೊತ್ತಾದರೆ ರೊಟ್ಟಿ ಥರ ಗಟ್ಟಿಯಾಗುತ್ತೆ ಅನ್ನುವಂಥ ಕಂಪ್ಲೇಂಟ್ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತೊಂದೆರಡು ಅದ್ಭುತವಾಗಿರುವಂಥ ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಈ ಎರಡು ಟಿಪ್ಸಲ್ಲಿ ನೀವು ಯಾವುದಾದ್ರೂ ಒಂದನ್ನು ಫಾಲೋ ಮಾಡಿದರೆ ಸಾಕು, ಮೆತ್ತಗಿರುವಂಥ ಮೆದು ಮೆದುವಾಗಿರುವಂಥ ಚಪಾತಿಯನ್ನು ತುಂಬಾ ಸುಲಭವಾಗಿ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ಚಪಾತಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಬಲೂನ್ ಥರ ಉಬ್ಬಿ ಬರುತ್ತೆ ಕೂಡ. ತುಂಬ ಜನರಿಗೆ ಈ ಕಂಪ್ಲೇಂಟ್ ಇರುತ್ತೆ, ಎಷ್ಟೇ ಅಡುಗೆ ಗೊತ್ತಿರೋರಿಗೆ ಕೂಡ ಚಪಾತಿ ಮಾಡೋದಕ್ಕೆ ಒದ್ದಾಡ್ತಾರೆ, ಅಂದರೆ ಮೆತ್ತಗಿರೋ ಚಪಾತಿ ಮಾಡೋದಕ್ಕೆ ಒದ್ದಾಡ್ತಾರೆ. ಎಷ್ಟೇ ಟ್ರೈ ಮಾಡಿದರೂ ಚಪಾತಿ ರೊಟ್ಟಿ ಥರ ಆಗುತ್ತೆ. ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದೆರಡು ಸಿಂಪಲ್ ಟಿಪ್ಸ್ ಇದು. ಮೊದಲನೆಯದಾಗಿ ಒಂದೆರಡು ಸ್ಪೂನಷ್ಟು ನಮಗೆ ಮೊಸರಿದ್ರೆ ಸಾಕು. ಮೊಸರಿಂದ ಯಾವ ಥರ ಚಪಾತಿಯನ್ನು ಮೆತ್ತಗೆ ಮಾಡೋದು ಏನಂತಂದರೆ, ನಾವು ಚಪಾತಿಗೆ ಹಿಟ್ಟನ್ನು ಸೆಲೆಕ್ಟ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಬೇಕು. ತುಂಬಾ ನೈಸ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ಹಿಟ್ಟನ್ನು ತಗೊಂಡ್ರೆ, ಒಳ್ಳೆ ಕ್ವಾಲಿಟಿ ಗೋಧಿ ಹಿಟ್ಟನ್ನು ತಗೊಂಡ್ರೆ ಚಪಾತಿ ತುಂಬ ಮೆದುವಾಗಿ ಬರುತ್ತೆ. ನಾನು ಯೂಶ್ವಲ್ ಆಗಿ ಆಶೀರ್ವಾದ್ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತೇನೆ. ನಮ್ಮ ಮನೇಲಿ ಮಾಡುವಂಥ ಚಪಾತಿ ತುಂಬ ಸಾಫ್ಟ್ ಆಗಿರುತ್ತೆ. ನಾನು ಬೇರೆ ಬೇರೆ ಟಿಪ್ಸನ್ನು ಟ್ರೈ ಮಾಡ್ತೀನಿ, ಯಾವ ಟಿಪ್ಸಲ್ಲಿ ಟ್ರೈ ಮಾಡಿದರೂ ಕೂಡ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಹಿಟ್ಟು ತುಂಬಾ ಮುಖ್ಯ. ಕೆಲವ್ರು ಹೇಳ್ತಾರೆ ಆಶೀರ್ವಾದ್ ಗೋಧಿ ಹಿಟ್ಟಲ್ಲಿ ಅದಿರುತ್ತೆ ಇದಿರುತ್ತೆ ಅಂತ. ಏನೂ ಇಲ್ಲ, ನಾನು ಚೆಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ ಆಶೀರ್ವಾದ್ ಗೋಧಿ ಹಿಟ್ಟು. ನಾನೇನು ಅವರನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಬಟ್ ಏನಂತಂದರೆ ನಾನು ಯೂಸ್ ಮಾಡೋದನ್ನು ನಾನು ಹೇಳ್ತಾ ಇದ್ದೇನೆ. ಆ ಹಿಟ್ಟು ತುಂಬ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ನಾನು ಅದನ್ನ ಯೂಸ್ ಮಾಡ್ತಾ ಇದ್ದೇನೆ. ಆ ಹಿಟ್ಟಲ್ಲಿ ಚಪಾತಿ ತುಂಬ ಮೆತ್ತಗೆ ಬರುತ್ತೆ. ಏನಂತಂದರೆ ಎರಡು ಚಮಚದಷ್ಟು ಮೊಸರನ್ನು ನಾವು ಉಪಯೋಗ ಮಾಡಬೇಕಾಗುತ್ತೆ. ಮೊದಲು ಹಿಟ್ಟನ್ನು ಒಂದು ಒಂದು ಬೌಲ್ ಹಿಟ್ಟು ತಗೊಳ್ತೀರಾ ಅಂತ ಇಟ್ಕೊಳ್ಳಿ. ಹಿಟ್ಟನ್ನು ಬೌಲ್ಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಬೇಕು. ಅದಾದ ನಂತರ ಎರಡು ಎರಡು ಸ್ಪೂನಷ್ಟು ವಾರ್ಮ್ ಇರುವಂಥ ಮೊಸರನ್ನು ಉಪಯೋಗ ಮಾಡಬೇಕು. ಯಾವುದೇ ಕಾರಣಕ್ಕೆ ಫ್ರಿಜ್ಜಿಂದ ತೆಗೆದ ಕೂಡಲೇ ಮೊಸರನ್ನು ಹಿಟ್ಟಿಗೆ ಹಾಕೋಬೇಡಿ. ನಾವು ಚಪಾತಿಗೆ ಹಿಟ್ಟು ಕಲಸುವಾಗ ತಪ್ಪಿ ಕೂಡ ತಣ್ಣಗಿನ ನೀರು ಅಥವಾ ತಣ್ಣಗಿನ ಕೆಲವರು ಹಾಲಲ್ಲಿ ಕೂಡ ಮಿಕ್ಸ್ ಮಾಡ್ತಾರೆ ಹಿಟ್ಟನ್ನು, ಅದನ್ನ ಉಪಯೋಗ ಮಾಡಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಿರಬೇಕು ನೀರು. ಸ್ವಲ್ಪ ಬೆಚ್ಚಗಿದ್ರೇ ಚಪಾತಿ, ನೀರಿರ್ಬೋದು ಹಾಲಿರ್ಬೋದು, ಯಾವುದೇ ಉಪಯೋಗ ಮಾಡಿ ಸ್ವಲ್ಪ ಉಗುರು ಬೆಚ್ಚಗಿರಬೇಕು ಕಲಸ್ಕೊಳ್ಳೋಕೆ ನಾನು ಹೇಳ್ತಾ ಇರೋದು. ಸೊ ಎರಡು ಚಮಚದಷ್ಟು ಮೊಸರು ನಾನೀಗೇನು ಹೇಳಿದೆ ಅದು ಕೂಡ ಸ್ವಲ್ಪ ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ಫ್ರಿಜ್ಜಿಂದ ತೆಗೆದು ಕೂಡಲೇ ಹಾಕೋದಲ್ಲ. ಫ್ರಿಜ್ಜಿಂದ ತೆಗೆದು ಒಂದು ಹತ್ತು ನಿಮಿಷ ಬಿಟ್ಟು ಅದಾದ ನಂತರ ಎರಡು ಸ್ಪೂನಷ್ಟು ಮೊಸರನ್ನು ನಾವು ಹಿಟ್ಟಿಗೆ ಹಾಕೊಂಡು ಒಂದು ಸರಿ ಅದನ್ನ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ ನಂತರ ಒಂದು ಬೌಲ್ ಹಿಟ್ಟಿಗೆ ಆದರೆ ಅರ್ಧ ಬೌಲಷ್ಟು ನೀರು ನಮಗೆ ಕಲಿಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಉಗುರು ಬೆಚ್ಚಗಿರುವಂಥ ನೀರಿಂದನೇ ಹಿಟ್ಟನ್ನು ಕಲಿಸ್ಕೊಳ್ಳಿ.
ಫಸ್ಟ್ ಕಾಲು ಬೌಲಷ್ಟು ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಒಂದ್ಸರಿ ಚೆನ್ನಾಗಿ ಕೈಯಿಂದ ಕಲಸ್ಕೊಳ್ಳಿ ಮೆತ್ತಗೆ. ಹಿಟ್ಟು ಒಂದ್ಸರಿ ಮೆತ್ತಗಾದ ನಂತರ ಬೆಚ್ಚಗಿನ ನೀರು ಬಿದ್ದ ತಕ್ಷಣ ಹಿಟ್ಟು ಅಂದರೆ ಮೆತ್ತ ಮೆತ್ತಗಾಗುತ್ತೆ. ಹಿಟ್ಟು ಒಂದ್ಸರಿ ಮೆತ್ತಗಾದ ನಂತರ ಉಳಿದ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಫಸ್ಟ್ ಮೆತ್ತಗೆ ಕಲಿಸ್ಕೊಳ್ಳುವಾಗ ಅಷ್ಟೇ ಒಂದೆರಡು ನಿಮಿಷ ಕಲಿಸ್ಕೊಳ್ಳೋದು. ಅದಾದ ನಂತರ ಉಳಿದಿರುವ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಳ್ಳೋದು. ಹಾಗಂತ ತುಂಬ ಹೊತ್ತು ಕೆಲವರು ಹೇಳ್ತಾರೆ ಐದು ನಿಮಿಷ ಹತ್ತು ನಿಮಿಷ ಎಲ್ಲ ನಾದ್ಕೋಬೇಕು ಅಂತ. ತುಂಬ ಜಾಸ್ತಿ ನಾದ್ಕೊಂಡ್ರೆ ಅದು ಅಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟೇನು ಬೇಡ, ಒಂದು ನಾಲ್ಕರಿಂದ ಐದು ನಿಮಿಷ ಹಿಟ್ಟನ್ನು ನಾದ್ಕೊಂಡ್ರೆ ಸಾಕು. ನಾದ್ಕೊಂಡಾದ ನಂತರ ಕೊನೆಯದಾಗಿ ಒಂದು ಕಾಲು ಚು ಕಾಲು ಸ್ಪೂನ ಇರ್ಬೋದು ಅಥವಾ ಒಂದು ಕಾಲು ಸ್ಪೂನಷ್ಟು ಅಥವಾ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಅಥವಾ ತುಪ್ಪನ ಮೇಲ್ಗಡೆಯಿಂದ ಹಾಕಿ ಕೊನೆಗೆ ಒಂದು ನಿಮಿಷ ನಾವು ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಅದನ್ನ ಮುಚ್ಚಿಟ್ಬಿಟ್ಟು ಅದಾದ ನಂತರ ನಾವು ಚಪಾತಿಯನ್ನು ಲಟ್ಟಿಸ್ಕೊಂಡು ಮಾಡಿದರೆ ಚಪಾತಿ ಸೂಪರಾಗಿ ತುಂಬಾ ಮೆತ್ತಗಾಗಿ ಬರುತ್ತೆ. ಚಪಾತಿ ಲಟ್ಟಿಸ್ಕೊಳ್ಳುವಾಗ ಕೂಡ ಅಷ್ಟೇ ಯಾವುದೇ ಕಾರಣಕ್ಕೆ ಪ್ರೆಷರ್ ಹಾಕಿ ರೋಲ್ ಮಾಡಬಾರ್ದು, ಮೆತ್ತಗೆ ರೋಲ್ ಮಾಡಬೇಕು. ಕಾಯಿಸ್ಕೊಳ್ಳುವಾಗ ಅಷ್ಟೇ ಉರಿನ ನಾವು ಹೈ ಫ್ಲೇಮಲ್ಲಿಟ್ಟು ತವನ ಚೆನ್ನಾಗಿ ಕಾಯಿಸ್ಕೊಂಡು ಚಪಾತಿನ ತವದ ಮೇಲೆ ಹಾಕಿದ ನಂತರ ಅವಾಗವಾಗ ಮಗುಚಿ ಹಾಕ್ತಾ ಇರಬೇಕು. ಒಂದೇ ಸೈಡ್ ಜಾಸ್ತಿ ಕಾಯಲಿಕ್ಕೆ ಬಿಟ್ಟರೆ ಚಪಾತಿ ರೊಟ್ಟಿ ಥರ ಆಗುತ್ತೆ. ಸೊ ಎರಡು ಸ್ಪೂನ್ ಮೊಸರು ಹಾಕಿ ನೀವು ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಸೂಪರ್ ಆಗಿರುವಂಥ ಸಾಫ್ಟ್ ಆಗಿರುವಂತಹ ಚಪಾತಿಯನ್ನು ಮಾಡ್ಬೋದು. ಮತ್ತು ಇನ್ನೊಂದು ಏನು ಅಂತಂದರೆ ನೀವು ಎಷ್ಟು ಹೊತ್ತು ಇಟ್ಟರೂ ಕೂಡ ಚಪಾತಿ ಗಟ್ಟಿಯಾಗಲ್ಲ, ರೊಟ್ಟಿ ಥರ ಆಗಲ್ಲ. ಎರಡನೇದು ಏನು ಅಂತಂದರೆ ಇದನ್ನ ಬೇಕಾದ್ರೂ ಉಪಯೋಗ ಮಾಡ್ಬೋದು. ಇದು ತುಂಬ ಉಬ್ಬಿ ಬರೋದಕ್ಕೆ ಈ ಟಿಪ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಅದು ಏನು ಅಂತಂದರೆ ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಉಪಯೋಗ ಮಾಡೋದು. ನಾವು ಫಸ್ಟ್ ಒಣ ಹಿಟ್ಟಿಗೆ ಹಿಟ್ಟು ನಾನು ಸೇಮ್ ಹೇಳಿದೆ ಅಂದರೆ ಒಳ್ಳೆ ಕ್ವಾಲಿಟಿ ಹಿಟ್ಟು ತಗೊಳ್ಳಿ, ಉಪ್ಪು ಹಾಕಿ ಕಲಿಸ್ತೀರಲ್ವ, ಆವಾಗ ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಮೇಲ್ಗಡೆ ಹಾಕ್ಕೊಂಡು ಮಿಕ್ಸ್ ಮಾಡುವಂಥದ್ದು. ಅದಾದ ನಂತರ ಎಲ್ಲ ಪ್ರೊಸೆಸ್ ಸೇಮ್, ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಹಿಟ್ಟನ್ನು ಕಲಸ್ಕೊಳ್ಳೋದು. ಫಸ್ಟ್ ಸ್ವಲ್ಪ ನೀರು ಹಾಕಿ ಅದಾದ ನಂತರ ಮಿಕ್ಕಿದ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಹಿಟ್ಟನ್ನು ನಾದ್ಕೊಳ್ಳೋದು. ಕೊನೆಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಫೈನಲ್ ಆಗಿ ಒಂದ್ಸರಿ ನಾದ್ಕೊಂಡು ಅದನ್ನ ಸೈಡಿಗೆ ಇಟ್ಬಿಟ್ಟು ಐದು ನಿಮಿಷ ಬಿಟ್ಟಾದ ನಂತರ ಲಟ್ಟಿಸ್ಕೊಂಡು ಚಪಾತಿಯನ್ನು ಕಾಯಿಸ್ಕೊಳ್ಳುವಂಥದ್ದು. ಈ ಎರಡು ಟಿಪ್ಸಲ್ಲಿ ಯಾವ ಟಿಪ್ಸನ್ನು ನೀವು ಬೇಕಾದರೂ ಫಾಲೋ ಮಾಡ್ಬೋದು. ಸೂಪರ್ ಆಗಿರುವಂಥ ತುಂಬಾ ಸಾಫ್ಟ್ ಆಗಿರುವಂಥ ಚಪಾತಿಯನ್ನು ಮಾಡ್ಬೋದು. ಎಷ್ಟೊತ್ತು ಇಟ್ಟರೂ ಕೂಡ ಗಟ್ಟಿಯಾಗಲ್ಲ. ಇಂಥದ್ದೇ ತುಂಬ ಟಿಪ್ಸ್ಗಳಿದೆ, ಬೇರೆ ಬೇರೆ ಅಡುಗೆ ರಿಲೇಟೆಡ್ ಟಿಪ್ಸ್ ಅಥವಾ ಹೆಲ್ತ್ ರಿಲೇಟೆಡ್ ಟಿಪ್ಸನ್ನು ಅಂದರೆ ಮನೆ ಮದ್ದು ಥರದ್ದು ನಾನು ಹೇಳ್ತಾ ಇರ್ತೇನೆ, ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನೀವು ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ನೋಡ್ಬೋದು. ಆದ್ದರಿಂದ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.